ಐಡಿಯಾ ವೀಡಿಯೊ ಅಂಗನವಾಡಿ ಮತ್ತು ನರ್ಸರಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರದ ಚಟುವಟಿಕೆ ಮತ್ತು ವಯಸ್ಸಿಗೆ ಅನುಗುಣವಾಗಿ ನೀಡಿದ ಅಭ್ಯಾಸ ಹಾಳೆ ಮತ್ತು ಅತಿಥಿಯನ್ನು ಗುರುತಿಸಿ ಈ ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ಅಭ್ಯಾಸ ಹಾಳೆಯನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋ ಇಲ್ಲಿ ಪಾಸ್ ಮಾಡೋಣ. ಬನ್ನಿ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮಾಡಿ ನೋಡೋಣ. ವಿಡಿಯೋದಲ್ಲಿ ತೋರಿಸಿರುವಂತೆ ಪ್ರತಿ ಬಣ್ಣದ ಐದು ಸಮಾನ ತುಂಡುಗಳನ್ನು ಒಂದು ಸಾಲಿನಲ್ಲಿ ಇಡಿ. ಈಗ ಎಲ್ಲಾ ಬಣ್ಣವಿರುವ ಒಂದು ಡೈಸ್ ತೆಗೆದುಕೊಳ್ಳಿ. ಎಲ್ಲಾ ತಾಯಂದಿರನ್ನು ಒಂದೊಂದು ಬಣ್ಣದ ಮುಂದೆ ನಿಂತುಕೊಳ್ಳಲು ಹೇಳಿ. ಈಗ ಲೀಡರ್ ತಾಯಿ ಡೈಸ್ ಎಸೆದ ನಂತರ ಯಾವ ಬಣ್ಣ ಬರುತ್ತದೆಯೋ ಆ ಬಣ್ಣದ ಮುಂದೆ ನಿಂತ ತಾಯಿ ತುಂಡಿನ ಮೇಲೆ ಹೆಜ್ಜೆ ಇಡಬೇಕು. ಹೀಗೆ ಪ್ರತಿ ಬಾರಿ ಡೈಸ್ ಹಾಕುವಾಗ ಯಾವ ಬಣ್ಣವು ಬರುತ್ತದೆಯೋ ಆ ಬಣ್ಣದ ಮುಂದೆ ತಾಯಿ ಒಂದು ಹೆಜ್ಜೆ ಮುಂದೆ ಹೋಗಬೇಕು. ಈ ರೀತಿಯಾಗಿ ಯಾವ ತಾಯಿ ಮೊದಲು ಎಲ್ಲಾ ತುಂಡುಗಳನ್ನು ದಾಟುತ್ತಾರೋ ಆ ತಾಯಿ ವಿಜೇತರಾಗುತ್ತಾರೆ. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋ ಇಲ್ಲಿ ಪಾಸ್ ಮಾಡೋಣ. ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಏನಾದರೂ ಹೊಸದನ್ನು ಕಲಿಯೋಣ. ಅಪಘಾತಗಳು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಅವು ಯಾವಾಗಲೂ ಪೂರ್ವ ಸೂಚನೆ ಇಲ್ಲದೆ ಬರುತ್ತವೆ. ಅದಕ್ಕಾಗಿಯೇ ನಾವು ಸದಾ ಜಾಗರೂಕರಾಗಿರುವುದು ಮುಖ್ಯವಾಗಿದೆ. ಬನ್ನಿ ಈ ವಿಡಿಯೋದಿಂದ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ಮನೆಯಲ್ಲಿ ಅಥವಾ ಸುತ್ತಮುತ್ತ ಕಳ್ಳತನ ನಡೆದರೆ ಅಥವಾ ನಾವು ಯಾವುದೇ ಗುಂಡಾಗಿರಿಯನ್ನು ನೋಡಿದರೆ ಪೊಲೀಸರ ಸಹಾಯ ಪಡೆಯಲು ಸಂಖ್ಯೆ ನೂರಕ್ಕೆ ಕರೆ ಮಾಡಿ. ನಮ್ಮ ಮನೆ ಅಥವಾ ನೆರೆಹೊರೆಯಲ್ಲಿ ಬೆಂಕಿ ಅಥವಾ ಸ್ಫೋಟ ಸಂಭವಿಸಿದರೆ ಭಯಪಡಬೇಡಿ, ಸಹಾಯಕ್ಕಾಗಿ ನೂರ ಒಂದಕ್ಕೆ ಕರೆ ಮಾಡಿ. ಅದೇ ರೀತಿ ಯಾವಾಗಲಾದರೂ ಆಕ್ಸಿಡೆಂಟ್ ಸಂಭವಿಸಿ ಜನರು ಗಾಯಗೊಂಡರೆ ಅಥವಾ ಹೃದಯಾಘಾತ ಅಥವಾ ಇನ್ನು ಯಾವುದೇ ಕಾರಣದಿಂದಾಗಿ ಅಸ್ವಸ್ಥರಾದರೆ ಆಂಬ್ಯುಲೆನ್ಸ್ಗೆ ಕರೆ ಮಾಡಲು ನೂರ ಎರಡಕ್ಕೆ ಕರೆ ಮಾಡಿ. ಯಾವುದೇ ಮಗುವಿನ ಮೇಲೆ ಯಾವುದೇ ರೀತಿಯ ದೌರ್ಜನ್ಯ ನಡೆದರೆ ಅದನ್ನು ಮುಚ್ಚಿಡದೆ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡಬಹುದು. ಈ ಸಂಖ್ಯೆಯನ್ನು ನಿಮ್ಮ ಮಗುವಿಗೆ ನೆನಪಿಟ್ಟುಕೊಳ್ಳಲು ಹೇಳಿ ಮತ್ತು ಅಂತಹ ಘಟನೆಗಳು ನಡೆದಾಗ ಈ ಸಂಖ್ಯೆಯನ್ನು ಬಳಸಲು ಹೇಳಿ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗುತ್ತಿವೆ. ಯಾವುದೇ ಮಹಿಳೆಗೆ ಅಂತಹ ಘಟನೆ ಸಂಭವಿಸಿದಲ್ಲಿ ಅವರು ಒಂದು ಸೊನ್ನೆ ಒಂಬತ್ತು ಒಂದಕ್ಕೆ ಕರೆ ಮಾಡಿ ತಕ್ಷಣವೇ ಸಹಾಯ ಕೇಳಿ.
ನಿಮಗೆ ಆತುರದಲ್ಲಿ ನಿರ್ದಿಷ್ಟ ಸಂಖ್ಯೆಯನ್ನು ನೆನಪಿಟ್ಟುಕೊಳ್ಳಲು ಸಾಧ್ಯವಾಗದಿದ್ದರೆ ಈ ಸಂಖ್ಯೆಯನ್ನು ನೆನಪಿಟ್ಟುಕೊಳ್ಳಿ. ಸಂಖ್ಯೆ ಒಂದು ಒಂದು ಎರಡಕ್ಕೆ ಕರೆ ಮಾಡಿ. ಈ ಸಂಖ್ಯೆಯನ್ನು ಮ್ಯಾಜಿಕ್ ಸಂಖ್ಯೆ ಎಂದು ಕರೆಯಲಾಗುತ್ತದೆ. ಇಲ್ಲಿಯವರೆಗೆ ಉಲ್ಲೇಖಿಸಲಾದ ಯಾವುದೇ ಸಮಸ್ಯೆ ಅಥವಾ ಅಪಘಾತಕ್ಕಾಗಿ ಈ ಸಂಖ್ಯೆಗೆ ಕರೆ ಮಾಡುವ ಮೂಲಕ ನೀವು ತಕ್ಷಣದ ಸಹಾಯವನ್ನು ಪಡೆಯಬಹುದು. ಇಲ್ಲಿಯವರೆಗೆ ತಿಳಿಸಲಾದ ಎಲ್ಲಾ ಸಂಖ್ಯೆಗಳಿಗೆ ಉಚಿತವಾಗಿ ಕರೆ ಮಾಡಬಹುದು. ಅವರಿಗೆ ಯಾವುದೇ ಸೇವಾ ಶುಲ್ಕವನ್ನು ಪಾವತಿಸುವ ಅಗತ್ಯವಿಲ್ಲ. ಇಂತಹ ಪಟ್ಟಿಯನ್ನು ತಯಾರಿಸಿ ಅದನ್ನು ನಿಮ್ಮ ಮನೆಯಲ್ಲಿ ಇಡಿ ಮತ್ತು ಆಗುವ ಸಮಸ್ಯೆಗಳಿಂದ ನೀವು ದೂರವಿರಬಹುದು. ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲಾ ತಾಯಂದಿರು ಗುಂಪಿನಲ್ಲಿ ಹೇಳಿ. ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮನೆಗೆ ಹೋಗಿ ಮಕ್ಕಳಿಂದ ಮಾಡಿಸಿ. ಮನೆಯಲ್ಲಿ ಮೋಜಿನ ಆಟ ಕ್ರಮ ಸಂಖ್ಯೆ ಒಂದು. ಮಕ್ಕಳೊಂದಿಗೆ ಆಟವನ್ನು ಯೋಜಿಸಿ. ಒಂದು ಅಕ್ಷರವನ್ನು ಆರಿಸಿ ಮತ್ತು ಆ ಅಕ್ಷರದಿಂದ ಪ್ರಾರಂಭವಾಗುವ ವಸ್ತುಗಳನ್ನು ಹೆಸರಿಸಿ. ಕ್ರಮ ಸಂಖ್ಯೆ ಎರಡು. ಕಡಲೆ ಕಾಳುಗಳನ್ನು ಒಂದು ಹೂಕುಂಡದಲ್ಲಿ ನೆಡಿ. ಅವುಗಳಿಗೆ ನೀರು ಹಾಕಿ ಮೊಳಕೆ ಹೊರಬರುವುದನ್ನು ನೋಡಿ. ಸಸ್ಯದ ವಿಭಿನ್ನ ಭಾಗಗಳು ಮತ್ತು ಅವುಗಳ ಬೆಳವಣಿಗೆಯ ಬಗ್ಗೆ ಚರ್ಚಿಸಿ.
ಕೊಟ್ಟಿರುವ ಅಭ್ಯಾಸ ಹಾಳೆಯಲ್ಲಿ ಮಕ್ಕಳ ವಯಸ್ಸಿಗೆ ಅನುಗುಣವಾಗಿ ಚಟುವಟಿಕೆಗಳನ್ನು ನೀಡಲಾಗಿದೆ. ಈ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಮಾಡಿಸಿ.
ಕೊಟ್ಟಿರುವ ಚಟುವಟಿಕೆ ಮತ್ತು ಅಭ್ಯಾಸ ಹಾಳೆಯನ್ನು ಮಾಡುವುದರಲ್ಲಿ ಮಗುವಿಗೆ ಸಂತೋಷವಾಗಿದೆ ಎಂದು ನಾವು ಭಾವಿಸುತ್ತೇವೆ. ದಯವಿಟ್ಟು ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಇಂತಹ ಇನ್ನಷ್ಟು ಹೊಸ ಮಾಹಿತಿ ಮತ್ತು ಚಟುವಟಿಕೆಗಳೊಂದಿಗೆ ಮುಂದಿನ ವಾರ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.